Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ವೈದ್ಯೋ ನಾರಾಯಣೋ ಹರಿ ಅಂತಾರೆ. ಸಾವಿನ ದವಡೆಯಲ್ಲಿರುವಂತಹ ಅದೆಷ್ಟೋ ಜೀವಗಳನ್ನ ಉಳಿಸಿ ದೇವರನ್ಸ್ಕೊಂಡಿದ್ದಾರೆ. ಆದ್ರೆ ಕೇವಲ ಸಂಬಳಕ್ಕಾಗಿ ದುಡಿತಾ ಇರುವಂತಹ ಯುವ ವೈದ್ಯರು ತಿಂಗಳ ವೇತನವೂ ಸಿಗದೆ ಪರದಾಡ್ತಿದ್ದಾರೆ.
Hassan ದಲ್ಲಿ ವೇತನ ಇಲ್ಲದೆ ಯುವ ವೈದ್ಯರ ಪರದಾಟ. ನೂರಾರು ವೈದ್ಯಕೀಯ ಸಿಬ್ಬಂದಿಗೂ ಸಿಗ್ತಿಲ್ಲ ತಿಂಗಳ ಸಂಬಳ. Hassan ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಗುತ್ತಿಗೆ ಆಧಾರದಡಿ ಕೆಲಸ ಮಾಡ್ತಿರೋ ಸಿಬ್ಬಂದಿ 6-7 ತಿಂಗಳಿನಿಂದ ಸಂಬಳ ಸಿಗದೆ ಪರದಾಡ್ತಿದ್ದಾರೆ. 51 ವೈದ್ಯರು ವೇತನ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವೈದ್ಯರ ಜೊತೆ 433 ಸಿಬ್ಬಂದಿಗೂ ಕೂಡ ಸಂಬಳ ಕೊಡದೆ ಇಂದು ನಾಳೆ ಎಂದು ಅಧಿಕಾರಿಗಳು ಸಬೂಬು ಹೇಳ್ತಿದ್ದಾರಂತೆ. ಸಂಬಳಕ್ಕಾಗಿ ಅಲೆದು ಅಲೆದು ಬೇಸತ್ತ ಯುವ ವೈದ್ಯರು ನಿನ್ನೆ ಒಪಿಡಿ ಬಂದ್ ಮಾಡಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಎದುರು ಧರಣಿ ನಡೆಸಿದ್ರು. ವೈದ್ಯರಿಲ್ಲದೆ ಸೂಕ್ತ ಚಿಕಿತ್ಸೆ ಸಿಗದೆ ರೋಗಿಗಳು ಪರದಾಡಿದ್ರು.
ಒಂದು ವಾರ ಆದರೂ ಕೂಡ ಈಗ ಬಂದು ಎಷ್ಟೋ ಜನಕ್ಕೆ ನಮಗೆ ಗೊತ್ತಿರೋ ಮಟ್ಟಿಗೆ ಒಂದು 10 ಜನಕ್ಕೆ ಒಂದು ತಿಂಗಳು ಸ್ಯಾಲ್ರಿ ಮಾತ್ರ ಮಾಡಿದ್ದಾರೆ. ಮತ್ತು ಇನ್ನು ಮಿಕ್ಕಿದವ್ರಿಗೆ ಸ್ಯಾಲ್ರಿ ಯಾವಾಗ ಮಾಡ್ತೀರಾ ಅಂತ ಕೇಳಿದರೆ ಅವ್ರಿಗೂ ಸಹ ಉತ್ತರ ಇಲ್ಲ. ಯಾವಾಗ ಬಜೆಟ್ ಆಗುತ್ತೋ ಅವಾಗ ಮಾಡಿಕೊಡ್ತೀವಿ ಅಂತ ಹೇಳಿದಾರೆ ಹೊರತು ಇವತ್ತೇ ಆಗುತ್ತೆ ನಾಳೆ ಆಗುತ್ತೆ ಅಂತ ಯಾವುದೇ ಥರದ್ದು ಹೇಳಿಲ್ಲ.
ಎಂಬಿಬಿಎಸ್ ಮುಗಿಸಿ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡಬೇಕು ಅನ್ನೋ ಹಂಬಲದಿಂದ ಯಾವುದೇ ಸೌಲಭ್ಯ ಇಲ್ಲದೆ ಇದ್ರೂ ಗುತ್ತಿಗೆ ಆಧಾರದಲ್ಲಿ ಕೆಲಸಕ್ಕೆ ಬರ್ತೀವಿ. ಸಿಟಿ ಬಿಟ್ಟು ಹಳ್ಳಿಯಲ್ಲಿ ಸೇವೆ ಮಾಡಲು ಬರುವ ನಮ್ಗೆ ಸಂಬಳವಾದರೂ ನೆಟ್ಟಗೆ ಕೊಡಿ ಎಂದು ಆಗ್ರಹಿಸಿದ್ದಾರೆ.
ಇವಾಗ ನಾವು ರೂರಲ್ ಏರಿಯಾಗೆ ಹೋಗಿ ಕಾಂಟ್ರಾಕ್ಟ್ ಬೇಸಿಸ್ ಇದ್ರೂ ಎಲ್ಲ ಹೋಗಿ ಮಾಡೋಕ್ಕೆ ರೆಡಿ ಇದ್ದೀವಿ. ಬಟ್ ಆದರೆ ಪ್ರಾಬ್ಲಮ್ ಏನಂದರೆ ನಮಗೆ ಸ್ಯಾಲ್ರಿ ಕರೆಕ್ಟಾಗಿ ಆಗ್ತಿಲ್ಲ. ನನಗಾಗಿರೋದು ಜುಲೈ ತನಕ ಅಷ್ಟೇ. ಲಾಸ್ಟ್ ಈಗ ಹೋಗಿ ಕೇಳಿದ ಮೇಲೂ ಜುಲೈ 1 ಮಂತ್ ಮಾಡಿದ್ದಾರೆ. ಜುಲೈಯಿಂದ ಜನ್ವರಿ ತನಕ ಇನ್ನೂ ಸ್ಯಾಲ್ರಿ ಆಗಿಲ್ಲ.
ಸರ್ಕಾರ ಇನ್ನಾದರೂ ಇತ್ತ ಗಮನ ಹರಿಸಬೇಕಿದೆ. ಸಂಬಂಧಪಟ್ಟ ಸಚಿವರು ವೈದ್ಯರ ಸಮಸ್ಯೆ ಆಲಿಸಿ ಜನರ ಆರೋಗ್ಯ ಕಾಯುವ ಕೆಲಸ ಮಾಡಬೇಕಿದೆ. ಮಂಜುನಾಥ್, TV9, Hassan.